ರಾಜ್ಯ ಕಾರ್ಯದರ್ಶಿ.
ಭೀಮು ಪೂಜಾರಿ, ಜಿಲ್ಲಾ ಕಾರ್ಯದರ್ಶಿ.
ಅಶೋಕ್ ರೆಡ್ಡಿ.
ಕರ್ನಾಟಕ ಮಹೋತ್ಸವ ಪ್ರಯುಕ್ತ ನಮ್ಮ ಯಾದಗಿರಿ ಜಿಲ್ಲಾ ಉತ್ಸವ, ಕುವೆಂಪು ಜಯಂತ್ಯೋತ್ಸವ ಪ್ರಯುಕ್ತ ಕುವೆಂಪು ಪ್ರಶಸ್ತಿ ವಿತರಣೆ. ನಾವು ಪ್ರತಿ ವರ್ಷ ಒಂದು ವಿಜೃಂಭಣೆಯಿಂದ ಜಯ ಕನ್ನಡ ಸಂಘಟನೆ ವತಿಯಿಂದ ಜಿಲ್ಲಾ ಉತ್ಸವ, ನಮ್ಮ ಯಾದಗಿರಿ ಜಿಲ್ಲಾ ಉತ್ಸವ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಇದು ಕಳೆದ ವರ್ಷ 51ನೇ ಸುವರ್ಣ ಕರ್ನಾಟಕ ಮಹೋತ್ಸವ ಮತ್ತು ನಮ್ಮ ಯಾದಗಿರಿ ಜಿಲ್ಲಾ ಉತ್ಸವ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಈ 51ನೇ ಸುವರ್ಣ ಕರ್ನಾಟಕ ಮಹೋತ್ಸವ ಏನೆಂದರೆ, ಈ ನಮ್ಮ ನಾಡು, ಕನ್ನಡ ನಾಡು 1956ರಲ್ಲಿ ಮೈಸೂರು ರಾಜ್ಯ ಅಂತ ಕರೆಯಲ್ಪಡ್ತಿತ್ತು. ಅದಾದ ನಂತರ 17, ಸತತವಾಗಿ 17 ವರ್ಷ ಹೋರಾಟಗಾರರು, ಸಾಹಿತಿಗಳು, ಬುದ್ಧಿಜೀವಿಗಳು ಮತ್ತು ಸ್ವಾಮೀಜಿಗಳು ಎಲ್ಲರೂ 17 ವರ್ಷ ಸತತವಾಗಿ ಹೋರಾಟವನ್ನು ಮಾಡಿ 1973ರಲ್ಲಿ ಪ್ರತ್ಯೇಕ ಕರ್ನಾಟಕ ರಾಜ್ಯ ಅಂತ ಘೋಷಣೆ ಆಗುತ್ತೆ. ಹೋರಾಟ ಮಾಡಿ ಕೇಸಿಂದ ಘೋಷಣೆ ಮಾಡಿಸ್ತಾರೆ. ಆ ಸಂಭ್ರಮಾಚರಣೆ ಈ 51ನೇ ಸುವರ್ಣ ಕರ್ನಾಟಕ ಮಹೋತ್ಸವ. ಅಲ್ಲಿಂದ ಇಲ್ಲಿವರೆಗೂ 51ನೇ ವರ್ಷ ಆಯಿತು. ಆ ಸಂಭ್ರಮಾಚರಣೆ ಮಾಡ್ತೀವಿ. ಮತ್ತು ನಮ್ಮ ಯಾದಗಿರಿ ಜಿಲ್ಲಾ ಉತ್ಸವ, ನಮ್ಮ ಯಾದಗಿರಿ ಜಿಲ್ಲಾ ಉತ್ಸವ ಪ್ರತಿ ವರ್ಷ ಒಂದು ಹಬ್ಬ ರೀತಿ ಒಂದು ಆಚರಣೆ ಮಾಡ್ತೀವಿ. ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಒಂದು ಮನೋರಂಜನೆ ಕಾರ್ಯಕ್ರಮ ಆಗಿರ್ಬೋದು. ಮತ್ತು ಅದಲ್ಲದೆ ಬಡ ಕುಟುಂಬಗಳ ಕ್ಷಯ ರೋಗ ಕಾಯಿಲೆಯಿಂದ ಬಳಲುತ್ತಿರುವ ಯಾದಗಿರಿ ಜಿಲ್ಲೆಯ TB ರೋಗಿಗಳಿಗೆ ಒಂದು ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದೀವಿ. ಒಂದು ಮೆಡಿಷನ್ನು, ಅದರಲ್ಲಿ ಫ್ರೂಟಿನ್ ಡಬ್ಬಿಗಳನ್ನು ಅವರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ಮತ್ತು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಭಾಳ ಅದ್ಧೂರಿಯಿಂದ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ನಮ್ಮ ಯಾದಗಿರಿ ಒಂದು ಅಭಿವೃದ್ಧಿ ಆಗಬೇಕು ಮತ್ತು ನಮ್ಮ ಯಾದಗಿರಿಯಲ್ಲಿ ಏನೇನು ಕೊರತೆಗಳಿದೆ ಅದೆಲ್ಲ ಪ್ರಸ್ತಾಪ ಮಾಡಿ ನಾವು ಒಂದು ಅಭಿವೃದ್ಧಿ ಆಗುವಂಥ ಒಂದು ಕೆಲಸ ಮಾಡ್ತೀವಿ. ಮತ್ತು ನಮ್ಮ ಯಾದಗಿರಿ ಜನತೆಗೆ, ದಿನನಿತ್ಯ ಕೂಲಿ ನಾಲಿ ಕೆಲಸ ಮಾಡಿದಂಥ ಜನತೆಗೆ ಒಂದು ಮನೋರಂಜನೆ ಒಂದು ಕಾರ್ಯಕ್ರಮ ಆಯೋಜಿಸಲಾಗ್ತದೆ ಪ್ರತಿ ವರ್ಷ. ಈ ನೀವು ನಮಗೆ ಸುಮಾರು ಅಂದ್ರೆ 16 ವರ್ಷದಿಂದ ಈ ಜಯ ಕನ್ನಡ ಸಂಘಟನೆ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಪತ್ರಿಕೆ ಮಾಧ್ಯಮದವರಾಗಿರ್ಬೋದು, ಎಲೆಕ್ಟ್ರಿಕಲ್ ಮೀಡಿಯಾದವರಾಗಿರ್ಬೋದು, ನಾವು ಏನೇ ಒಂದು ತಪ್ಪು ಮಾಡಿದರೂ ಕೂಡ ತಾವು ತಿದ್ದಿ ಕೇಸಿಂದ ಇಲ್ಲಿ ತನಕ ನಮ್ಮನ್ನು ಬೆಳೆಸಿರಿ. ಇನ್ನು ಮುಂದೆ ಕೂಡ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಹಕಾರ ನಮ್ಮ ಜಯ ಕರ್ನಾಟಕ ಸಂಘಟನೆ ಮೇಲೆ ಇರ್ಬೇಕಂತಂದು, ಹಳೆ ಓಲ್ಡ್ ಸಿಟಿ ನಮ್ಮ ಗಾಂಧಿ ವೃತ್ತದಲ್ಲಿ ಪಂಪ ಕಲ್ಯಾಣ ಮಂಟಪ, ಸಾಯಂಕಾಲ 7 ಗಂಟೆಯಿಂದ ಈ ಕಾರ್ಯಕ್ರಮವನ್ನು ಆಗುತ್ತೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ನಾಲ್ವರು ಶ್ರೀ ಶ್ರೀ ಪರಮ ಪೂಜ್ಯ ಡಾಕ್ಟರ್ ಸಿದ್ಧ ತೋಟೇಂದ್ರ ಅಪ್ಪಾಜಿಯವರು ಕೂಡ ಬರ್ತಿದ್ದಾರೆ. ಮತ್ತು ಬೆಂಗಳೂರಿಂದ ಶ್ರೀ ಶ್ರೀ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಗುರೂಜಿಗಳು ಬೆಂಗಳೂರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡು ಮತ್ತು ಅಪ್ಪಾಜಿ ನಾಲ್ವರು ಅಪ್ಪಾಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡು ಆಗಮಿಸ್ತಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಮತ್ತು ಕವಿಗಳು, ಬುದ್ಧಿಜೀವಿಗಳು ಮತ್ತು ಯಾದಗಿರಿ ಶಾಸಕರು ಮತ್ತು ಹಲವಾರು ಬೆಂಗಳೂರಿಂದ ಕಲಾವಿದರು, ಜೀ ಕನ್ನಡದ ಕಾಮಿಡಿ ಕಲಾವಿದರು ಮತ್ತು ಸಾಂಸ್ಕೃತಿಕ ಸಿಂಗರ್ಸು ಮೋನಮ್ಮ ಸೋದರಿ ಮತ್ತು ನಾ ಡ್ರೈವರ್ ಆಡಿದಂಥ ಖ್ಯಾತ ಈ ಕಲ್ಯಾಣ ಕರ್ನಾಟಕ ಭಾಗದ ಫೇಮಸ್ ಆಗಿರುವ ನಮ್ಮ ಮಾಳು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಒಂದು ಭಾಗವಹಿಸಲಿದ್ದಾರೆ. ಹಲವಾರು ಇನ್ನೂ ಸಾಹಿತಿಗಳು, ಬುದ್ಧಿಜೀವಿಗಳು ಎಲ್ಲರೂ ಈ ಕಾರ್ಯಕ್ರಮ ಬಂದು ಭಾಗವಹಿಸುತ್ತಿದ್ದಾರೆ. ಪತ್ರಿಕೆದವರಿಗೆ ಎಸ್ ಎಸ್ ನಾಯಕ, ಕಳೆದ ಬಾರಿ ಹಿಂದೂದರ್ ಸಿನ್ನೂರು ಅವ್ರಿಗೆ ಕೊಟ್ಟಿದ್ವಿ, ಈ ಬಾರಿ ಎಸ್ ಎಸ್ ನಾಯಕ್ ಅವ್ರಿಗೆ ಕೊಡ್ತಾ ಇದ್ವಿ. ಮತ್ತು ಎಲೆಕ್ಟ್ರಿಕಲ್ ಮೀಡಿಯಾದಲ್ಲಿ ಅಮೀನ್ ಹೊಸೂರಮ್ಮ ಅವರಿಗೆ, ಅವರಿಗೊಬ್ಬರಿಗೆ ಆಯ್ಕೆ ಮಾಡಿ 12 ಜನರಿಗೆ ಕೊಡ್ತಾ ಇದ್ವಿ. ಶರಣು ಗುದ್ದಿಗೆ ಹೋರಾಟದಲ್ಲಿ ಶರಣು ಗುದ್ದಿಗೆ ಅವರಿಗೆ ಆಯ್ಕೆ ಮಾಡ್ಕೊಂಡಿದ್ವಿ. ಮತ್ತು ವೈದ್ಯಕೀಯದಲ್ಲಿ ರಿಜೋನಾ ಅಂತ ಪ್ರೆಸೆಂಟ್
ಶಸ್ತ್ರಚಿಕಿತ್ಸಾ ಅಧಿಕಾರಿ.
ಅವರಿಗೆ ಆಯ್ಕೆ ಮಾಡ್ಕೊಂಡಿದ್ವಿ. ನಾವು ಸೂಲಗಿತ್ತಿ ಅಂತ ಸುಮಾರು 900 ಉಚಿತವಾಗಿ ಒಂದು ಏರಿಕೆ ಮಾಡಿರುವಂಥ ತಾಯಿ ಮಾರಮ್ಮ ಅಗಸರು ರಾಮಚಂದ್ರ ಅವರಿಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇನ್ನೂ ಒಂದಿಷ್ಟು ಜನರಿಗೆ ಆಯ್ಕೆ ಮಾಡಿದ್ವಿ.